ಯಪ್ಪ ದೇವರೇ, ಬೆಳಕರತ್ಲೆ ಎದ್ದು ಇವತ್ತು ಥಂಡಿ ಅಂದ್ರೆ ಥಂಡಿ, ಎದ್ದು ಹೊರಗೆ ಹೋಗಂಗಾಗ್ಲಿಲ್ಲ ನೋಡು. ಊಟನು ಹೊರಗೆ ಆದ್ರ ನಾಲ್ಕಕ್ಕೆ ಎದ್ದೆ, ಎದ್ದಳಂಗಾಗ್ಲಿಲ್ಲ ಅಂದ್ ಮತ್ತೆ ಹೋಗಿ ಮಕ್ಕಂಡೆ. ಐದು ಗಂಟೆಗೆ ಎಚ್ಚರಾಗೈತಿ. ಹೋಗಿ ಹೊರಗಿಂದ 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 ಒಳಗಿಂದ ಊಟ ಕಸ ಹೊಡ್ಕೊಂಡು ಕಲ್ಲು ಒರೆಸ್ಕೊಂಡು ಜಳಕ ಮಾಡಿ ದೇವ್ರ ಪೂಜೆ ಮಾಡತ್ಲೆ ಎಂಟಾತ್ ನೋಡು. ಸಾರು ಇಟ್ಟು ಅದಕ್ಕೆ ಬಂದು ಬಡ ಬಡ ರೊಟ್ಟಿ ಹಾಕ್ಬಿಡ್ತಾನೆ ಈಗ. ಏನು ಪಲ್ಯ ಮಾಡ್ಬೇಕು ಏನು, ಕಾಯಿ ಪಲ್ಯ ಎಲ್ಲ ಖಾಲಿ ಆಗೈತಿ. ಇವ್ರೇನೇನು ಸಂತಿಗೆ ಹೋಗ್ತಾರ ಇಲ್ಲ ಗೊತ್ತಲ್ಲ, ಸಂತಿಗೆ ಹೋಗಂಗಿಲ್ಲ ಏನಿಲ್ಲ. ನನ್ನ ಜೀವ ತಿಂತಾರ ದಿನ ಒಂದಕ್ಕೆ ಹೊಲಕ್ಕೆ ಬುತ್ತಿ ಕಟ್ಟು ಅಂತಾರ, ನೆಟ್ಟ ಕಾಯಿ ಪಲ್ಯ ತೊಗೊಂಬರಂಗಿಲ್ಲ ಏನಿಲ್ಲ. ಬರೀ ಇದು ಮಾಡೋದ ಹಾಕತ್ ನೋಡು. ಹ್ಞೂ ಏನೋ ಅದೇ ಅಲ್ಲಿಗೆ ಇಲ್ಲಿ ಹೊಲಕ್ಕೆ ಹೋಗಿರ್ತಾನೆ ಮಾಡಿರ್ತಾನೆ ಅಂದು, ಓ ಮೊನ್ನೆ ಮುಳುಗಾಯಿ ಏನು ತಿಂತಾವು ಬೆದ್ ಬೆಳೆದದು ಅಂತಂದು ಹರ್ಕೊಂಬಂದದು ಅದಾವು ನೋಡಂತರಿ. ಮುಳುಗಾಯಿ ಹಿಂಡಿ ಮಾಡಿ ರೊಟ್ಟಿ ಹಾಕಿದ್ರೆ ಆತ ತಿಂತಾರ ಮುಳುಗಾಯಿ ಹಿಂಡಿ ಜೀವ. ಈಕಿನ್ ನೋಡು ಹೋಗಿ ಕುಂತ್ಬಿಟ್ಲ ಅವ್ರ ಅಕ್ಕನ ಮನ್ಯಾಗ, ಇನ್ನು ಯಾವ ಬರ್ತಾಳೆ ಏನ. ಬಾರ್ವ ಅಂತಂದು ಹೇಳ್ಯಾರ ಹೇಳ್ಬೇಕು. ಎಲ್ಲಿ ನೋಡು ಹೋಗಿ ಅಲ್ಲೇ ಮೂರ್ನಾಲ್ಕು ದಿವಸ ಆತು, ಬರೋದು ಸುದ್ದಿನೇ ಇಲ್ಲ. ಸಂಜೆ ಮುಂದೆ ಹೇಳ್ಯಾರ ಹೇಳ್ಬೇಕು, ಈಗಂತೂ ಫೋನ್ ಮಾಡ್ಕೊಡಲ್ಲ ಅವ್ರು ಆಕಿಗೆ. ಸಂಜೆ ಮುಂದೆ ಫೋನ್ ಮಾಡಿಸಿ ಹೇಳ್ಬೇಕು ಕಳಿಸುವ ನಾಳೆ ಅಂತಂದು. ನೋಡ ನಿಂತ್ರೆ ಸಂಜೆ ಮುಂದೆ ಹೇಳಿದ್ರೆ ಇಲ್ಲಕ್ರ ಕಳಿಸ್ತಾಳ ನಾಳೆ ಜ್ಯೋತಿ. ಹೇಳೇ ನೋಡು, ಒಂದೆರಡು ದಿವಸ ನಿಂತು ಬಾರ್ವ ಮನ್ಯಾಗ ನನಗೂ ಆಗಂಗಿಲ್ಲ ಕೆಲಸ ರಗಡಕವು ಅಂತಂದು ಮತ್ತು ಹಂಗೆ ಮಾಡ್ತಾಳೆ. ಆ ಹುಡುಗನ ಆಡಿಸ್ಕೊಂತ ಕುಂತ್ಬಿಟ್ಟಾಳ ಅಲ್ಲಿ. ಇಲ್ಲಿ ಅವಾಗ ವಜ್ಜಕತಿ ನಾನು ಒಂದಿಟ್ಟು ಆಸರಾಗಬೇಕು ಮನ್ಯಾಗಿದ್ದಾಗರ. ಕಾಲೇಜಿಗೆ ಹೊಂಟ್ರಂತ್ರ ಬಿಡು ಏನು ಮಾಡಂಗಿಲ್ಲ, ಮನ್ಯಾಗಿದ್ದಾಗರ ಒಂದಿಟ್ಟು ಆಸರ ಆಗ್ಬೇಕು ಅನ್ನಂಗಿಲ್ಲ.
ಆತೇನ ಅಡುಗೆ ಮಂಜು?
ಬರ್ರಿ ಇಲ್ಲ, ಈಗನ ಚಾ ಮಾಡ್ಕೊಂಡು ಕುಡಿ. ಚಾ ಕೊಟ್ಟಿದ್ನಲ್ಲ, ಚಾ ಕುಡಿದ್ರೇನು ಅಲ್ಲಿ ಟೇಬಲ್ ಮೇಲೆ ಇಟ್ಟು ಬಂದಿದ್ದೆ.
ಚಹಾ ಕುಡಿದು ಬಂದೆ ನಾನು, ಜಳಕ ಮಾಡಿದ್ ನೋಡು. ಮತ್ತು ಹೊಲಕ್ಕೆ ಬುತ್ತಿ ಏನಾರ ಕಟ್ತೇನ ಅಂತಂದು ಕೇಳೋಣ ಅಂತ ಬಂದೆ. ಏನಾರ ಮಾಡಿಯೇ ಹೆಂಗೆ ಮತ್ತು?
ಅಲ್ರಿ, ಸ ಪ್ಯಾಟಿಗಾರ ಹೋಗ್ಬರ್ಬೇಕಿಲ್ಲ ನೀವು? ಒಟ್ಟ ಪ್ಯಾಟಿ ಸಂತಿನ ಮಾಡಿಲ್ಲ ಏನಿಲ್ಲ, ಕಾಯಿಪಲ್ಯ ಏನಿಲ್ರಿ, ಎಲ್ಲ ಖಾಲಿ ಆಗೈತಿ. ಅಪ್ಪಟು ಇಲ್ಲಿ ನೋಡು, ಒಂದು ನಾಲ್ಕು ಉಳ್ಳಾಗಡ್ಡಿದ್ವು, ನಿನ್ನೆ ಖಾರದ ಪಲ್ಯ ಮಾಡಿದೆ ನೋಡಿ, ಏನು ಮಾಡಲಿ?
ಅಯ್ಯಯ್ಯ, ಅಲ್ಲ ಹೇಳ್ಬೇಕಿಲ್ಲ ನೀನು ಮತ್ತು ಮನ್ಯಾಗ ಕಾಯಿಪಲ್ಯ ಏನಿಲ್ಲ ಅಂತಂದು. ಈಗ ಮತ್ತು ಸದ್ಯಕ್ಕೆ ಇವತ್ತಾಗ ಆಟಾರ ಐತೆ ಏನಾರ ಏನು? ಈಗಂತೂ ಹೋಗೋದಾಗಂಗಿಲ್ಲ ಪೇಟ್ಯಾಗ, ಹೊಲ್ದಾಗ ಕೆಲ್ಸಗಾರ ಅದಾರ. ನೋಡು ಏನಾರ ಇದ್ರೆ ಒಂದಿಟ್ಟು ಮಾಡು. ಮುಳ್ಗಾಯಿ ಇದಾವಲ್ಲ ತಗ, ಮುಳ್ಗಾಯಿ ಹಿಂಡಿ ಮಾಡಿ ರೊಟ್ಟಿ ಹಾಕಿ ಒಂದಿಟ್ಟು ಅನ್ನ ಸಾರು ಕಟ್ಟು. ಮತ್ತು ಏನು ಮಾಡ್ತಿದ್ದಿ? ಪುಡಿ ಚಟ್ನಿ ಅದು ಇದ್ರೆ ಹಾಕಿ ಒಂದಿಟ್ಟು ಗಟ್ಟಿ ಮೊಸರು ಹಾಕು, ಉಣ್ತಾರೆ ರೊಟ್ಟಿಗೆ ಹಾಕ್ಕೊಂಡು.
ಹ್ಞೂ ಸರಿ ತಗೋರಿ. ನಾನು ಮೊನ್ನೆ ಅಂದೆ, ನಿಮಗೆ ಲಕ್ಷ್ಯ ಕೊಟ್ಟಲ್ಲ ನೀವು. ನಾನು ಮೊನ್ನೆನೇ ಅಂದೆ ಕಾಯಿಪಲ್ಯ ಏನಿಲ್ರಿ ಖಾಲಿ ಆಗೈತಿ ಅಂತಂದು. ನೀವು ಇವು ರಂಗಣ್ಣ ಹತ್ರ ಮಾತಾಡ್ಕೊಂಡು ನಿಂತಿದ್ರಿ, ನಿಮಗೆ ಲಕ್ಷ್ಯ ಆಗಿಲ್ಲ. ಹೇಳಿದೆ ನಾನು, ಮತ್ತು ಬಿಡು ಹೇಳೇನಿ ತಗೊಂಬರ್ತಾರ ಅಂತ ಸುಮ್ಮನಾದೆ. ನನಗೂ ನೋಡು ಅವು ಇವು ಕೆಲಸದಾಗ ನಾನು ನಿನ್ನೆ ಹೇಳೋದು ಮರ್ತೆ. ಸಂಜೆ ಮುಂದೆ ಹೊಲದಿಂದ ಬರೋ ಮುಂದೆ ಪೇಟ್ಯಾಗ ಹೋಗಿ ಬರ್ರಿ, ಹಂಗೆ ಬರಬ್ಯಾಡ್ರಿ. ಮತ್ತು ನಾಳೆ ಕಟ್ಟಕ್ಕೆ ಏನಿಲ್ಲ ನೋಡಿ, ಈಗ ಅದೊಂದು ಮುಳ್ಗಾಯಿ ಅದಾವ ಬಿಡು, ಮತ್ತೆ ಮಾಡ್ತಾರೆ ಮುಳ್ಗಾಯಿ ಹಿಂಡಿ ಕೊರ್ದು ಮುಳ್ಗಾಯಿ ಕೊರ್ದು ಹಿಂಡಿ ಮಾಡಿ ಒಂದಿಟ್ಟು ರೊಟ್ಟಿ ಹಾಕಿ ಕಳಿಸ್ತಾನೆ ತಗೋರಿ ಹಂಗಾರೆ.
ಹ್ಞೂ ಸರಿ ತಗೋ, ನಾ ಒಂದಿಟ್ಟು ಆಕಳಿಗೆ ಅದಕ್ಕೆ ನೀರಿಟ್ಟು ಬರ್ತಾನೆ. ನೀ ಏನು ದನದ ಮನೆ ಕಡೆಗೆ ಹೋಗಕ್ಕೆ ಹೋಗ್ಬೇಡ. ಹಾಂ, ಅಲ್ಲ ಆಕಿ ಮಾನ್ಸ ಇನ್ನೂ ಬರ್ತಾಳಂತೆ ಇಲ್ಲ ಅಂತ ಫೋನ್ ಮಾಡ್ಬೇಕಿತ್ತು.
ಇದು ಚಲೋ ಆತು ನೋಡು. ಅಲ್ಲ, ನನ್ನ ಕೈಗೇನು ಫೋನ್ ಇರ್ತೈತೆ ಏನು ಇರ್ತೈತೆ ನೋಡಿ, ಆಕಿನೂ ಒಂದು ಫೋನ್ ಮಾಡಿಲ್ಲ ಬೇ, ಆರಾಮದೇನು ಬೇ ಏನು ಎಂತ ಅಂತಂದು. ನೀವ ಮಾಡಿರಿ ಸಂಜೆ ಮುಂದೆ, ಈಗಂತ್ರ ಆಗಂಗಿಲ್ಲ, ಹೊಲಕ್ಕೆ ಹೊಂಟೀರಿ. ಒಂದಿಟ್ಟು ಸಂಜೆ ಮುಂದೆ ಬಂದು ಮಾಡುವಂತಿತ್ತು ತಗೋರಿ.
ಹ್ಞೂ ತಡಿ ಮಾಡೋಣಂತ. ಮೊನ್ನೆ ಹೇಳಿದ್ನೆ, ಆಕಿ ಏನಂದ್ಲು ಜ್ಯೋತಿ, ಇಲ್ಲಪ್ಪ ಮನೆ ಏನು ಬಂದರದ ಎರಡು ದಿವ್ಸ ಆಗೈತಪ್ಪ, ಇನ್ನೊಂದು ಎರಡು ದಿವ್ಸ ಇದ್ದು ಬರ್ತಾಳೆ ತಗೋ, ಏನು ಯಾಕಟ್ಟು ಅವಸರ ಮಾಡ್ತೀರಿ, ಸುಟ್ಟಿ ಕೊಟ್ಟಾಗ ಅದಾಳ, ಏನು ಆಗ್ಲಲ್ಲ ಬರಂಗಿಲ್ಲ ಆಕಿ ಅಂತ ಅಂದ್ಲವ ಅಂದ್ಲು. ಮತ್ತು ನಾನು ಸುಮ್ಮನೆ ಅದೇ ಬಿಡು. ಮತ್ತು ಅತ್ತಾಗ ಆಕಿ ಈಗ ಈಕಿ ಬ್ಯಾಡ ಅಂದ್ರೆ ಕರೆದ್ರೂ ಮತ್ತೆ ಆಕಿ ತೆಗಿ ತಗ ಬೇಜಾರಾಕಳ ಅಂತಂದು ಸುಮ್ಮನೆ ಅದೇ ನಾನು. ನೋಡೋಣ ತಡಿ, ಸಂಜೆ ಮುಂದೆ ಹಚ್ಚಿದ್ರಾತು.
ಹಂಗಲ್ರಿ, ಎಲ್ಲ ಎಷ್ಟು ದಿವ್ಸ ಅಂತ ಇರ್ತಾರೆ ಹೇಳು. ಹೇಳೇನಿ ಎರಡು ದಿವ್ಸ ಇದ್ದು ಬಾರವ ಅಂತಂದು. ಮತ್ತು ಈಗ ಅಲ್ಲೇ ಅದಾಳ ಅಂದ್ರೆ ಅವರು ಕೆಲಸ ಇವು ಇರ್ತಾವ್ರಿ. ಮ ಈಗ ನಮ್ಮ ಮನೆಯ ಕೆಲಸ ನಮಗೆ ಹೆಂಗೆ ನೋಡು. ಈಗ ಮನ್ಯಾಗ ನನಗೂ ಏಟು ಆಸೆ ಆಕತ್ತಕಿ ಮನ್ಯಾಗ ಇದ್ದಿದ್ರೆ ನನಗೂ ಏನು ಮುಂಚಿನಂಗೆ ಹಿಂಗೆ ಕೆಲಸ ಜಗ್ಗಟ್ಟು ಮಾಡೋದಾಕತೆ ಏನು ಮನೆ ದೊಡ್ಡದಾಗೋದಕ್ಕೆ ಅದಕ್ಕೆ ಕಸ ಹೊಡೆದು ಕಲ್ಲು ಒರ್ಸತ್ಲಿಗೆ ಸಾಕಾಕತ್ ನನಗೆ. ಅಡುಗೆ ಕೆಲಸ ಎಲ್ಲ ಮಾಡ್ತಾನೆ ಬಿಡು, ಒಂದಿಟ್ಟು ಕಲ್ಲು ಒರೆಸಿ ಕಸ ಹೊಡೆದು ಕೊಟ್ರೆ ಎಷ್ಟು ಆಸೆ ಆಕತಿ. ಒಂದಿಟ್ಟು ದೇವ್ರ ಪೂಜೆ ಮಾಡೋದು ಮಠದು ಮಾಡಿದ್ರೆ ಒಂದಿಟ್ಟು ಸಂಜೆ ಮುಂದೆ ಮಾಡಂತೀರಿ ತಗೋರಿ. ಹಂಗಾರ ನೀವು ಹೋಗಿ ಒಂದಿಟ್ಟು ಆಕಳ ನೋಡ್ರಿ, ಅವು ಹುಲ್ಲು ತಿಂದಾವ ಇಲ್ಲ ಯಾಕೆ ಅದು ಇದು ಕರ ತಿನ್ನಕವಲ್ದು, ಅದಕ್ಕೊಂದಿಟ್ಟು ತೋರ್ಸ್ಕೊಂಬರ್ಬೇಕತ್ತು. ನೀ ಬರೇ ದಿನ ಹೊಲ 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 ಅಂತಿದ್ದಿ, ಒಂದಿಟ್ಟು ಹೋಗಿ ದವಾಖಾನೆಗೆ ತೋರ್ಸ್ಕೊಂಬರ್ಬೇಕು ನೋಡೋದನ್ನ, ನಾಳೆ ಗಿಳಿ ಹುಕ್ಕಿರ ಏನು.
ಹೌದೇನು? ಯಾಕೆ ಹೌದು ತಡಿ, ನಿನ್ನೆನು ನಾನು ಮೇವಿಟ್ಟಿದ್ದೆ, ಯಾಕೆ ಇದು ಮಾಡ್ತದೆ. ನೀನು ದೌಡ್ ಮಾಡಂಗಾರ ರೊಟ್ಟಿ ದೌಡ್ ಹಾಕು, ನನಗೂ ಹೊತ್ತಾಕತ್ ನೋಡಿ, ನಾನು ತೊಗೊಂಡು ಹೋಗತ್ಲೆ.
ಆತು ತಗೋರಿ, ಸಾರು ಕುದ್ದ ಬಿಡುತ್ತೆ. ಈಗ ಮುಳಗಾಯಿ ಸುಡಾಕಿಟ್ಟು ಒಂದು ಕಡೆ ರೊಟ್ಟಿಗೆ ಹಾಕೊಂಬಿಡ್ತಾನೆ. ಮೆತ್ತಗೆ ಹಂಗೆ ಮ್ಯಾಣದಂಗೆ ಆಗ್ಬೇಕಿದು ಮುಳಗಾಯಿ, ಹಂಗಾರ ಚಲೋ ಆಕಾವು, ಹುಳಕ ಪಳಕ ಇಲ್ದಂಗೆ ಕಾಣ್ತೈತಿ, ಚಲೋ ಅದಾವು. ಬೀಜನ ಆಟಿಲ್ಲ, ಮುಳಗಾಯಿ ಭಾಳ ಚಲೋ ಐತೆ. ಮೊನ್ನೆ ಕೊರದು ಒಂದು ಪಲ್ಯ ಮಾಡಿದ್ದೆ, ಅಂತ ರುಚಿಯಾಗಿತ್ತು ಪಲ್ಯ ಅಂತ. ಗುಳ ಗುಡಾಳ ಪುಡಿ ಅದನ್ನ ಇದನ್ನ ಹಾಕಿ ಮಾಡಿದ್ದೆ, ರುಚಿ ಅಂದ್ರೆ ರುಚಿ ಆಗಿತ್ತು ಬಿಡು. ಹಂಗೆ ಸಿಂಪಲ್ಲಾಗಿ ರೆಸಿಪಿ ಹೇಳ್ತಾನೆ ನೋಡ್ರಿ. ಮುಳಗಾಯಿ ಹಿಂಡಿ ನಮ್ಮ ಕಡೆ ನಾವು ಹೆಂಗೆ ಮಾಡ್ತೇವೆ ಅಂದ್ರೆ, ಮುಳಗಾಯಿ ಸುಟ್ಕೊಂತೇವೆ ರೀ. ಈಗ ಒಲೆ ಇಲ್ದರೆ ಗ್ಯಾಸ್ ಮೇಲಾದ್ರೂ ಸುಟ್ಕೋಬೋದು ರೀ. ಈ ಗ್ಯಾಸ್ ಮೇಲೆ ಪೂರಾ ಸುತ್ತಲಕ್ಕೆ ಪೂರಾ ಅದು ಮ್ಯಾಲಿಂದ ಪದರ ಇರ್ತೈತಲ್ರಿ, ಅದು ಪೂರ ಸುಟ್ಕೊಂಡು ಹೋಗ್ಬೇಕು ನೋಡ್ರಿ. ಅದು ಸುಟ್ಕೊಂಡ ಮೇಲೆ ಬಿಚ್ಚಿ ಬಿಚ್ಚಾಕೆ ಬರ್ಬೇಕ್ರಿ, ಅದು ಹಂಗೆ ಸುಟ್ಕೋಬೇಕು. ಒಳಗಿಂದ ಅಷ್ಟೇ ನೋಡ್ಕೋಬೇಕ್ರಿ, ಹುಳ ಇರ್ತಾವೆ ಮುಳಗಾಯಾಗ. ನೋಡಿಕೊಂಡು ಮುಳಗಾಯಿ ಸುಟ್ಕೊಂಡು ಒಳಗಿಂದ ಅಷ್ಟೇ ತಕ್ಕೊಂಡು ಉಳ್ಳಾಗಡ್ಡಿ ಹೆಚ್ಕೋಬೇಕ್ರಿ. ಸಣ್ಣಗೆ ಉಳ್ಳಾಗಡ್ಡಿ ಹೆಚ್ಕೊಂಡು ಕೊತ್ತಂಬರಿ ಹೆಚ್ಕೊಂಡು ಖಾರ ಪುಡಿ, ಉಪ್ಪು, ಅರಿಶಿನ ಪುಡಿ, ಆಮೇಲೆ ಒಂದು ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ ಹಾಕೊಂಡು ಜಜ್ಕೋಬೇಕ್ರಿ. ಚಲೋ ಹೊತ್ನಂಗೆ ಜಜ್ಕೊಂಡು ಒಂದೀಟು ಒಳ್ಳೆಣ್ಣೆ ಹಾಕ್ಕೊಂಡು ರೊಟ್ಟಿಗೆ ಹಚ್ಕೊಂಡು ತಿಂದ್ರೆ ಹಂಗೆ ತಿನ್ಲೆ ಇಂಡ್ಲೆ ಎಣ್ಣಂಗೆ ಆಕತ್ರಿ. ಟ್ರೈ ಮಾಡಿ ನೋಡಿರಿ. ನಿಮಗೂ ಇದು ರೆಸಿಪಿ ಈಸಿ ಅನ್ನಿಸ್ತಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಗೆ ಗೊತ್ತಿತ್ತು ಅನ್ನೋದು, ನಮ್ಗೆ ಗೊತ್ತಿತ್ತು ರೀ ಜ್ಯೋತಿ ಇದು ಅನ್ನೋದಾದ್ರೂ ಕಮೆಂಟ್ ಮಾಡಿ ತಿಳಿಸ್ರಿ. ಮುಳಗಾಯಿ ಸುಟ್ಕೊಂಡೆ, ಅದರ ಒಂದೇ ಒಂದು ಉಳುಕತ್ ನೋಡೋದು, ಯಾಕೆ ಚಲೋ ಐತಲ್ಲ ಆಟ. ಇದು ಈಟ ಆಗೈತಿ ಮುಳಗಾಯಿ, ಇದು ಈಟ್ರಾಗ ಹಿಂಡಿ ಕುಟ್ಟಿದ್ರ ಆತು. ಒಂದಿಟ್ಟು ಉಳ್ಳಾಗಡ್ಡಿ ಜಾಸ್ತಿ ಹಾಕಿದೆ ಅಂದ್ರೆ ಈಡಾಕತಿ. ಹ್ಞೂ ಚಲೋ ಆತು ನೋಡು. ಮುಳಗಾಯಿ ಹಿಂಡಿ ಒಂದು ಬಡ ಬಡ ರೊಟ್ಟಿಗೆ ಹಾಕೊಂಡ್ಬಿಡ್ತಾನೆ. ಹಿಂಡಿ ಆಗೈತಿ, ಸಾರಾಗೈತಿ, ರೊಟ್ಟಿಗೆ ಹಾಕ್ಕೊಂಡು ಹಿಂದಾಗ ಅನ್ನ ಕಡಕ್ಕೆ ಬರ್ತೈತಿ.
ಸಾಕು, ಅವರು ಹೊಲದ ಪೂರ್ತಿಕ ನಮಗೂ ಇನ್ನು ಚಕ್ಕಿನ ರೊಟ್ಟಿ ಅದಾವ ಅಷ್ಟು ಹಾಕೊಂಡು ಸಾರಕ್ಕೆಂದು ಮುರಿದು ಮುರಿದಕ್ಕೆಂದು ಸಾರಕ್ಕೆಂದು ತಿನ್ನಕ್ಕೆ ಬರ್ತೈತಿ. ಮತ್ತು ಹೊಲಕ್ಕೆ ಅಂತಂದು ಒಂದು ಈಸ್ ಹಾಕ್ಕೊಂಡನಿ. ಏನು ಅಡ್ಗೆ ಕುಂತ್ರು ಒಂದು ತಾಸ್ನಾಗೆಲ್ಲ ಮಾಡಿ ಹೇಳ್ಬೋದು. ಹಂಗೆ ಮಾಡೋದಿತ್ತಂದ್ರೆ ಈ ಅಡುಗೆ ಐತಿ ಅಡುಗೆ ಐತಿ ಅಡುಗೆ ಐತಿ ಮಾಡ್ಬೇಕು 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 ಅನ್ನಿಸ್ತೈತಿ. ಏನು ಬಟ್ಟೆ ಅದಾವು, ಬಾಂಡೆ ಅದಾವು, ಹಿಂದಾಗ ತಿಕ್ತಾನ ಒಂದಿಟ್ಟು ಬಿಸಿಲು ಬೀಳಲಿ. ಥಂಡಿ ಅಂದ್ರೆ ಥಂಡಿ ಆಗ್ತೈತಿ, ನೀರು ಮುಟ್ಟಂಗಿಲ್ಲ. ಒಂದೀಟು ನೀರು ಬಕೆಟ ಹಿಂದೆ ಹಿತ್ಲದಾಗ ಇಟ್ಟು ಬಂದಾನಿ ತುಂಬಿ ಒಂದಿಟ್ಟು ಬಿಸಿಲಿಗೆ ಬೆಚ್ಚಗಾದ್ರ ಅಂದ್ರೆ ಅದು ಅಂದ್ರೆ ತೊಳ್ಯಾಕ ಚಲೋ ಆಕತಿ ಬಾಂಡೆನ ಅಂದೆ.
ಅದು ಏನೋ ಹಿಂಡಿ ಮಾಡಿದೆ, ಚಲೋ ಆತು ಬಿಡು, ಚಲೋ ಆಗೈತಿ ಹಿಂಡಿ. ಆಕತ್ ತಗೋ, ಅವ್ರೇನು ಮೂವಾರು ಅದಾರ ನಡಿತೈತಿ, ನಾನೊಬ್ಬನ ನಾಲ್ಕು ಜನಕ್ಕೆ ಆಕತಿ. ರೊಟ್ಟಿ ಒಂದು ಮಾಡಿದ್ರಾತ, ಅನ್ನಕ್ಕೊಂದು ಇಟ್ಟು ದೌಡು ಕಟ್ಟು, ನನಗೆ ಹೊತ್ತಾಕತ್ ನೋಡಿ. ನಾನು ಅಲ್ಲೇ ಇಟ್ಟೊತ್ತಿಗೆ ಹೊಲ್ದಾಗ ಇರ್ಬೇಕತ್ತು, ಇನ್ನು ಮನ್ಯಾಗ ಅದ ನೋಡಿ, ಈಗ ಹೋಗ್ಬಿಡ್ಬೇಕು ನಾನು.
ಇಲ್ಲಿ ತಗೋರಿ, ನೀವು ಹೋಗಿರಿ. ಸಿದ್ದಪ್ಪ ಜೈತ್ಲಾಗ ಹೋಗತ್ ನೋಡ್ರಿ, ಆಮೇಲೆ ಹತ್ತು ಗಂಟೆದಾಗ ಹೋಗತ್ತಂತ ಅವ್ರ ಕೈ ಕೊಟ್ಟು ಕಳಿಸ್ತೇನೆ. ನೀವು ತಡ ಆದ್ರೆ ನೀವು ಹೋಗಿರಿ. ಇನ್ನೊಂದು ನಾಲ್ಕೈದು ರೊಟ್ಟಿ ಅದಾವು, ಮತ್ತು ಆಗ್ಬೇಕಿಲ್ಲ ಎಲ್ಲರಿಗೂ ಒಂದು ಮೂರು ಮೂರು ರೊಟ್ಟ್ಯಾರ ಬರಂಗ ಆಗ್ಬೇಕಿಲ್ಲ. ಇನ್ನೊಂದು ಎರಡು ಐತಿ ಮಾಡಿ ಕಟ್ ಕಳಿಸ್ತೇನೆ ತಗೋರಿ ನಾನು.
ಹೌದೇನು ಹಂಗಾರೆ ಹಂಗೆ ಮಾಡ್ತೀಯ? ಸರಿ ತಗೋ, ಕೊಟ್ಟು ಕಳಿಸಂಗಾರ.
ಹ್ಞೂ ರೀ, ಕೊಟ್ಟು ಕಳಿಸ್ತೇನೆ ತಗೋರಿ. ಆತು, ಇನ್ನೊಂದು ಎರಡು ಮೂರು ಅದಾವ ರೊಟ್ಟಿ ಮಾಡಿ ತೆಗೆದು ಬಿಡ್ತಾನೆ. ಇವರು ಹೊಲಕ್ಕೆ ಹೋದ್ರ ಇಂದ ಈಗ ಬೇಕಾದ್ರೆ ಇಂದಾಗ ಆ ಅಜ್ಜನ ಹತ್ರ ಕೊಟ್ಟು ಕಳಿಸ್ತಾನೆ. ಇವ್ರು ಉಸಿರ್ಕ ಕುಣಿಯಕ್ಕೆ ಆಗಲ್ಲ ನನಗೇನ. ಅನ್ನ ಒಂದು ಮಾಡಿಲ್ಲ, ಅನ್ನ ಮಾಡೋ ತನಕ ತಡೆಯಂಗಿಲ್ಲ ಏನಿಲ್ಲ. ಇವರು ಹಂಗೆ ಕುಣಿಯಕ್ಕೆ ಹತ್ತು ಬಿಡ್ತಾರ. ಏನ ಆತ ಆತಿಲ್ಲ ಆತಿಲ್ಲ, ಹೋಗ್ಬೇಕು ನಾನು ಹೊಲಕ್ಕೆ ಹೋಗ್ಬೇಕು ನಾನು. ನಮಸ್ಕಾರ ರೀ ಎಲ್ಲರಿಗೂ, ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇವ್ರಿ. ನಾವು ಆರಾಮದ ನೋಡ್ರಿ. ನೋಡ್ರಿ, ಮಾಂಸ ಹೋದಕ್ಕೆ ಹೋದಕ್ಕೆ ಅವ್ರ ಅಕ್ಕನ ಮನೆಗೆ ಅಲ್ಲೇ ಉಳ್ಕೊಂಬಿಟ್ಟಾಳ. ಅಲ್ಲೇ ಬರ್ಬೇಕು ಅನ್ನೋದು ಕಬರಿಲ್ಲ ನೋಡ್ರಿ ಆಕಿ. ನಾವು ಎಷ್ಟು ಅಂತಂದು ಮಾಡಕ್ಕೆ ಹೋಗೋಣ ಕೆಲಸನ. ಹಾಂ, ನೀವಾರ ಒಂಚೂರು ಹೇಳ್ರಿ ಆಕಿಗೆ ಮೆಸೇಜ್ ಮಾಡಿ, ಹೋಗ್ರಿ ಹೋಗು ಮಾನ್ಸ ಅಂತಂದು, ನಿಮ್ಮ ಕಾಯಕತ್ತಿರ್ತೈತಿ, ನಿಮ್ಮ ಕೆಲ್ಸಕ್ಕೆ ಒಂದಿಟ್ಟು ಹಗು ಹೆಲ್ಪ್ ಆಗು ಅಂತಂದು. ಕತೆಗಳು ಹೆಂಗೆ ಬರಕತ್ತಾವ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಐದು ಪಾಯಿಂಟ್ಸ್ ಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇವತ್ತಿನ ಕತೆ ಒಂಚೂರು ಆದ್ರೆ ಇಷ್ಟ ಆದ್ರೆ ಲೈಕ್ ಕೊಡ್ರಿ. ಧನ್ಯವಾದಗಳು. ಇವಜ್ಜ ಇನ್ನೂ ಬಂದೇ ಇಲ್ಲ ನೋಡು. ಹೇಳೇನಿ ಆಗ್ಲೇನ ಬಂದು ಒಂದಿಟ್ಟು ಬುತ್ತಿ ಹೊಯ್ಯಪ್ಪ ಅಂತಂದು, ಇನ್ನೂ ಬರ್ವಲ್ದು ಇವಜ್ಜ. ಅಯ್ಯ, ಅತ್ಲಾಗೆಲ್ಲ ಹೊಂಟತ್ತಲ್ಲೇ ಅಜ್ಜ ರಂಗಪ್ಪಜ್ಜ.
ಹ್ಞೂ ತಂಗಿ, ಬಂದು ನಿಂದ್ರು. ಏ ಬರಾಕತ್ತಿದ್ನಿವ ನಿಮ್ಮ ಮನೆ ಅಂತೇಳಿ ಬರಾಕತ್ತಿದ್ದೆ. ಒಂದಿಟ್ಟು ಅಡ್ಕೆಲಿ ಖಾಲಿಗಿತ್ತ, ಹಾಗಾಗಿ ಅಂಗಡಿಗೆ ಹೊಂಟಿದ್ ನೋಡಿ. ಅಡ್ಕೆ ತೊಗೊಂಡೈತ್ಲ ಬಂದ್ರಾತು, ಬುತ್ತಿ ಹಿಡ್ಕೊಂಡು ಎಲ್ಲಿ ಅಂಗಡಿಯಾಗ ನಿಂದ್ರದು ಅಂತಂದು ತೊಗೊಂಬರ್ನ ಅಂತಂದು ಹೊಂಟಿದ್ನಿವ, ಮತ್ತೆ ಕೂಗಿದ್ ನೋಡು. ಹ್ಞೂ ಕೊಡವ, ಹೊಯ್ದಾ ಬಿಡ್ತಾನಂತ, ತೊಗೊಂಡು ಹೋಗ್ಕಾನಂತ ಅತ್ಲಾಗ.
ಹೌದೇನಜ್ಜ? ಅಡ್ಕೆಲಿ ಬೇಕಂದ್ರೆ ಇದ್ರಾಗ ಐತ್ ನೋಡಿ ಜ, ಇಟ್ಟನಿ ತಗೊಂಡ್ ಹಾಕೋ. ಅಲ್ಲಿ ಹೊಲ್ದಾಗ ತಗೊಂಡ್ ಹಾಕೋ. ಐತ್ ನೋಡು, ಒಂದು ಏಳೆಂಟು ಎಲೆ ಇಟ್ಟನಿ, ಒಂದು ಐದಾರು ಅಡಿಕೆ ಬಟ್ಟಿ ಇಟ್ಟನಿ. ಇವ್ರೇನ ಒಂದು ಮೂರು ಎರಡನ ಮೂರು ಹಾಕೋಬೋದು. ಹೊಲ್ದಾರೇನು ಯಾರ್ಯಾರು ಹಾಕೊಂತಾರ ಇಲ್ಲ ಯಾರಿಗೆ ಗೊತ್ತು. ತಗೊಂಡ್ ಹಾಕ ಅಜ್ಜ.
ಹೌದೇನು, ಆತು ತಗೋ ಹಂಗಾರೆ, ಚಲೋ ಆತಂಬ.
ಹುಷಾರ್ ನೋಡ ಅಜ್ಜ. ಸಾರು ಪಾರು ತುಳುಕಿ ಚಲಿಗಿಲಿತು ಒಂದಿಟ್ಟು ನಿಧಾನ ಸರಿ ಹೋಗು. ಹಾಂ.
ಅಯ್ಯ ತಂಗಿ, ದಿಮ್ನಾಗ ಮುಚ್ಚಿ ಇಲ್ಲವ ದಬ್ಬಿಗುಳ?
ಹ್ಞೂ ನಿಜ, ದಿಮ್ನಾಗಿ ಮುಚ್ಚೇನಿ, ಹುಷಾರ್ಲೆ ಹೋಗು. ಹಾಕ್ಳ ಪಾಕ್ಳ ಅಡ್ಡ ಬಡ್ಡ ಬರ್ತಿರ್ತಾವ ಹೊಲ್ದ ಅಂತೇಳಿ, ಹಂಗಾಗಿ ಹೇಳಾಕತ್ತೇನಿ, ಹುಷಾರ್ಲೆ ಹೋಗಜ್ಜ. ಮ ಇದನ್ನ ಮಜ್ಜಿಗೆ ಇಟ್ಟ ನೋಡಜ್ಜ ಬಾಟ್ಲ್ಯಾಗ, ಕುಡೀರಿ ಅನ್ನ. ನೀನು ಒಂದಿಸ್ ಕುಡಿ. ಉಂಡಿ ಇಲ್ಲ ಅಜ್ಜ?
ಹ್ಞೂ ತಂಗಿ, ಉಂಡ ನೋಡು, ಉಂಡ ಹೊಂಟಾನಿ. ಮಜ್ಜಿಗೆ ಇದ್ರ ಬಿಡ ಕುಡಿತೇನಂತ, ಉಂಡ ಹೊಂಟಾನಿ. ಸರಿ ತಗೊಳ್ಳುವ, ನಾನು ನನಗೂ ಇನ್ನೂ ಹೊಲ್ದಾಗ ಕೆಲಸ ಅದಾವು, ಬುತ್ತಿ ಅದನ್ನ ಕೊಟ್ಟ ಹೋಗ್ಬಿಡ್ತಾನಿ. ನಂದು ಹೊಲ್ದಾಗ ಕೆಲಸ ಐತೆ, ನಾನು ಹೊಕ್ಕನ್ ತಗೊಳ್ಳುವ ಹಂಗಾರ.
ಹ್ಞೂ ಅಜ್ಜ ಕೊಟ್ಟು ಊಟದ್ದು ಕಳಸ ತನಕ ಜೀವ ಜೀವಿದ್ರಲ್ಲ ನನಗಂತ್ರನು ಯಾರ ಸಿಗ್ತಾರ ಇಲ್ಲ ಎಲ್ಲಿ ಮತ್ತು ನಾನು ಹೊತ್ಕೊಂಡು ಹೋಗೋದಾಕತೆ ಅಂತಂದು ಚಲೋ ಆತ್ವ ಇವ. ಒಳಗೆ ಹೋಗಿ ಓಸು ಬಾಂಡೆ ಅಲ್ಲೇದಲ್ಲೇ ಅದಾವು, ಓಸು ಹಿಂದಕ್ಕೆ ಹಾಕ್ಯಂತಾನೆ. ಹುಡುಗಿ ಮನೆ ಓಟು ಸ್ವಚ್ಛಾಗಿ ಇದು ಮಾಡ್ಕೊಂಡು ಕಸ ಗಿಸ ಹೊಡ್ಕೊಂಡು ಬಂಡೆ ಬಂಡೆ ಹಿಂದಕ್ಕೆ ಹಾಕೊಂಡು ಒಂಡಿ ತಡ್ಡ ಉಂಡು ಒಂಡಿ ಒಂದಿಟ್ಟು ಅಡ್ಡಾಗಿ ಎದ್ದಾಳ್ತಾನವ ಇವ. ನಡ ಭಾರಿ ನೋಯ್ಸಾಕತ್ತೈತಿ. ಆಕಿ ಮಂಜು ಅಲ್ಲ, ಮಂಜುಳ ನಿಂದ್ರ ತಂಗಿ ಹೇಳ ಬೇಮ, ಏನು ಬಿಡವ ಕಂಡ ಇಲ್ಲ, ಎಷ್ಟು ದಿವಸ ಆತು, ಆರಾಮದೇನುವ? ಹ್ಞೂ ಬೇಮ ಆರಾಮದೇನಿ, ಗೊತ್ತಾಗ್ಲಿಲ್ಲಮ್ಮ ಯಾರು ಅಂತಂದು. ಅಯ್ಯೋ ಮಾರ್ತ್ಬಿಟ್ಟು ಏನೇವ, ಸಣ್ಣಾರು ಇರ್ತಾನೆ ನೋಡ್ಕೊಂತ ಬಂದೆ ನೋಡಿ ನೀನು. ನಾನೇವ ಇಸ್ಕಿ ಸುಶೀಲಾ ರವ್ವ ನಾನು, ಆಕಿ ಬಾಳೆಹಣ್ಣು ಮಾರ್ತಾಳ ನೋಡು, ಹ್ಞೂ ರವ್ ನಾನು. ಬ ದರ ಅಲ್ಲೇ ಬಂದು ಬಾಳೆಹಣ್ಣು ಪಾಳೆಹಣ್ಣು ಒಯ್ತಿದ್ರಿ, ನಿನ್ನ ಮೊಮ್ಮಗ ನಿನ್ನ ಮಗಳು ಬರ್ತತ್ತಲ್ಲ. ಅಯ್ಯೋ ಯಾವುದೇನು ಬೇಮ, ಆರಾಮದೇನು ಬೇ? ಆರಾಮದ ನೋಡುವ, ನೀ ಆರಾಮದಿರೇ? ಹ್ಞೂ ಬೇಮ ಆರಾಮದ ನೋಡು. ಉಂಡೋಗಂತ ಬಾರ್ ಬೇ, ಒಳಗ ಅಡುಗೆ ಮಾಡೇನಿ ಬಿಸಿ ರೊಟ್ಟಿ ಅದನ್ನ. ಇಲ್ವಾ ಇವ, ನಾನು ಇದ ಉಂಡು ಬಂದು ನೋಡು. ಈಕಿನ ನನ್ನ ಮಗಳು ಮತ್ತು ಬಾಳೆಹಣ್ಣು ಮಾರಕ ತೊಗೊಂಡು ಹೋದ್ಲ, ಕಂಡೆಲ್ಲ ಹಂಗೆ ಮಾತಾಡ್ಸೋಣ ಅಂತ ಬಂದೆ. ಮಕ್ಕಳು ಆರಾಮದಾರನ? ಇದು ಬೇಕಿನ ಮದುವೆ ಆಗೈತನಲ್ಲ ಮಗಳದ್ ನಿಂದ? ಹ್ಞೂ ಬೇಮ್ಮ, ದೊಡ್ಡಕ್ಕಿದು ಜ್ಯೋತಿದು ಆಗೈತೆ ಬೇ, ಸಣ್ಣಕ್ಕಿದೇನು ಮನ್ಸಂದ ಆಗಿಲ್ಲ, ಇನ್ನೂ ಓದಾಕತ್ತಾಳ ಬೇ. ಹೌದಾ ತಂಗಿ, ಕೊಡೋದೇನ್ರ ಇದ್ರೆ ಹೇಳವ ಮತ್ತೆ, ನಮ್ಮ ಕಡೆ ಸಂಬಂಧಿಕರು ಅದಾರ, ಭಾಳ ಚಲೋ ಐತಿ ಹುಡುಗ, ಒಂದು ಕುಡಿಯೋದು ತಿನ್ನೋದಲ್ಲ ಏನೇನಿಲ್ಲ ನೋಡುವ, ಚಟಗಳು ಭಾಳ ಚಲೋ ಐತಿ ಹುಡುಗ, ಕೆಲಸ ಆತು ತಾನಾತು, ಅತ್ತಿ ಮಾವನ ಏನಂತ ಕಾಟ ಕೊಡೋರಲ್ಲ ನೋಡ್ಬೇ. ಮತ್ತೆ ಕೊಡ್ತಿ ಅಂದ್ರೆ ನಿನ್ನ ಗಂಡನ ಕೇಳಂಗಾರ, ತೋರ್ಸೋದು ಏನಾರ ಮಾಡೋದಿದ್ರೆ. ಏ ಇಲ್ಲ ಬೇ ಮೈನ, ಓದ್ತಾನೆ ಅಂತಾಳ, ನಮಗೂ ಮಾಡ್ಬೇಕನ್ನೋದು ಐತಿ, ಮತ್ತು ಓದ್ತಾನೆ ಅಂತಾಳ, ಮತ್ತು ಅವ್ರ ಅಕ್ಕನು ಏಟು ಓದ್ತಾಳ ಅಂತ ಓದಿಲ್ವಾ, ಅಕ್ಕಿನಾರ ಓದಿಸ್ರಿ ಚಲೋ ನಂಗೆ ಅಂದಾಳ, ಹಾಗಾಗಿ ಓದ್ವಲ್ಲಕ್ಕ ಅಂತಂದು ಸುಮ್ಮನಾಗ್ಯಾವ ನೋಡಿ ಬೇಮ. ಬಾರ್ ಬೇ ಮಜ್ಜಿಗೆನಾರ ಕುಡ್ದೋಗಂತ ಈ ಕಡೆದ ನೀನು. ಇರ್ಲಿ ತಗೊಳವ ಹಂಗಾರ, ಇಲ್ಲಿ ತಗೋ, ಮನೆ ಅಂತೇಳಿ ಯಾರಿಲ್ಲ, ನಾನು ಅಕ್ಕಿನೂ ಇಲ್ಲ, ನಾನು ಹಂಗ ಬಾಗ್ಲ ಮುಂದಕ್ಕೆ ಮಾಡ್ಕೊಂಬಂದೆ, ನಾಯಿ ಪಾಯಿ ಒಳಗೆ ಹೋಗಿದಾವು, ಬರ್ತಾನ ತಗೋ ಸಂಜೆ ಮುಂದೆ. ಆತ್ ಬೇ ಅಮ್ಮ, ಏನು ಅನ್ಕೋಬೇಡ ಬೇ, ಹಂಗೇನಾರು ಕೊಡೋದಿದ್ರೆ ಹೇಳ್ತಾ ತಗೋ. ಹಾಂ, ಅದ್ರಾಗ ಅನ್ಕೊಳ್ಳೋದು ಏನೈತ್ವಾ, ಕೊಡೋತಾಗ ಹೆಣ್ಮಕ್ಳು ಇದ್ದಾಗ ಕೇಳೋದು, ನಾಲ್ಕು ಮಂದಿ ಕೇಳ್ತಿರ್ತಾರ, ಅದ್ರಾಗ ಎಲ್ಲಾರು ಹಂಗಂದ್ರೆ ಹಿಂಗಂದ್ರೆ ಅಂತಂದು ಬೇಜಾರಾಗೋದು ಏನೈತ್ವಾ, ಕೊಡೋದಿದ್ರು ಕೊಡ್ತಾರ ಅಂತಾರ, ಇಲ್ಲಕ್ರ ಇಲ್ಲ ಅಂತಾರ, ಅದ್ರಾಗ ಏನಿಲ್ವಾ ಇವ, ಬರ್ತಾನ ತಗೋ.